ಭಾರತೀಯ ಸೇನೆಗೆ ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಅಭಿನಂದನೆ ಸಲ್ಲಿಸಿದ ಹೃದಯ ಸಂಗಮ ಟ್ರಸ್ಟಿನ ಅಧ್ಯಕ್ಷರಾದ ಶಂಕರ್ ಮುಂಗರವಾಡಿ. ಪಹಲ್ಗಾಮ್ ದಾಳಿಗೆ ಪ್ರತ್ಯುತ್ತರವಾಗಿ ಕಳೆದ ರಾತ್ರಿ ಆಪರೇಷನ್ ಸಿಂಧೂರ ಮೂಲಕ ಪಾಕಿಸ್ತಾನದಲ್ಲಿರುವ ಉಗ್ರರ ನೆಲೆಯ ಮೇಲೆ ದಾಳಿ ಮಾಡಿ ಭಾರತೀಯ ಸೇನೆ ಅಖಂಡ ಭಾರತೀಯರ ಮನಗೆಲ್ಲುವ ಕಾರ್ಯವನ್ನು ಮಾಡಿದೆ. ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್ ಮೊದಲಾದ ಒಂಬತ್ತು ಉಗ್ರ ನೆಲೆಗಳ ಮೇಲೆ ದಾಳಿ ನಡೆಸುವ ಮೂಲಕ ಭಾರತೀಯ ಸೇನೆಯ ಸಾಹಸ ಮತ್ತು ಶಕ್ತಿ ಹೆಮ್ಮೆ ಮತ್ತು ಗೌರವವನ್ನು ತಂದಿದೆ ಎಂದು ಭಾರತೀಯ ಸೇನೆ ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರಿಗೆ dandeliಯ ಹೃದಯ ಸಂಗಮ ಟ್ರಸ್ಟಿನ ಅಧ್ಯಕ್ಷರಾದ ಶಂಕರ್ ಮುಂಗುರ್ವಾಡಿಯವರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಭಾರತೀಯ ಸೇನೆ, ಭಾರತೀಯ ವಾಯುಪಡೆ ಜಂಟಿಯಾಗಿ ಕಾರ್ಯಾಚರಣೆಯನ್ನು ನಡೆಸಿ ಕೇವಲ ಇಪ್ಪತ್ತ್ಮೂರು ನಿಮಿಷದಲ್ಲಿ ಪಾಕಿಸ್ತಾನದ ಒಂಬತ್ತು ನೆಲೆಯನ್ನು ಉಡೀಸ್ ಮಾಡಿದೆ. ಅದರಲ್ಲಿ ಬರೋಬ್ಬರಿ ಎಂಬತ್ತಕ್ಕೂ ಹೆಚ್ಚು ಉಗ್ರರು ಮೃತಪಟ್ಟಿದ್ದಾರೆ. ಭಾರತೀಯ ಸೇನೆಯು ಪಹಲ್ಗಾಮ್ ದಾಳಿಗೆ ಪ್ರತ್ಯುತ್ತರಕ್ಕೆ ಮುನ್ನುಡಿಯನ್ನು ಬರೆದಿದೆ. ಇದು ಆರಂಭ. ಉಗ್ರರನ್ನು ಮಟ್ಟಹಾಕಲು ನಮ್ಮ ಭಾರತೀಯ ಸೇನೆ ಪಣತೊಟ್ಟಿದೆ. ಇಡೀ ಭಾರತ ದೇಶವೇ ಹೆಮ್ಮೆ ಪಡುವ ಐತಿಹಾಸಿಕ ಸಾಹಸವನ್ನು ಮೆರೆದ ಭಾರತೀಯ ಸೇನೆಗೆ ಹಾಗೂ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ, ಕೇಂದ್ರದ ರಕ್ಷಣಾ ಸಚಿವರಿಗೆ, ಕೇಂದ್ರ ಸರ್ಕಾರಕ್ಕೆ ಶಂಕರ್ ಮುಂಗುರುವಾಡಿಯವರು ಅನಂತ ಅನಂತ ಶತಕೋಟಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಜೈ ಹಿಂದ್. ಭಾರತ ದೇಶದ ಎಲ್ಲ ಪ್ರಜೆಗಳಿಗೆ ಇವತ್ತು ಒಂದು ರೀತಿಯಲ್ಲಿ ವಿಜಯೋತ್ಸವವನ್ನು ಆಚರಿಸುವಂತಹ ಸಂದರ್ಭವನ್ನು ಸೃಷ್ಟಿ ಮಾಡಿದಂತಹ ಭಾರತೀಯ ಸೇನೆ ಹಾಗೂ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಮಾನ್ಯ ನರೇಂದ್ರ ಮೋದಿಯವರಿಗೂ ಹಾಗೂ ಅವರಿಗೆ ಈ ದಿಟ್ಟ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಸಹಕಾರಿಯಾಗಿ ನಿಂತಹ ಗೃಹ ಮಂತ್ರಿ ಅಮಿತ್ ಶಾ ಅವರು ಹಾಗೂ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್, ಅಜಿತ್ ದೋವಲ್ ಅವರು, ಜೈಶಂಕರ್ ಅವರು, ಇಂತಹ ಇನ್ನೂ ಅನೇಕ ಕಾಣದ ಕೈಗಳು, ದೇಶಭಕ್ತರು ಅವರೊಂದಿಗಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳು, ಧನ್ಯವಾದಗಳನ್ನು ಹೇಳುತ್ತಾ, ಇಪ್ಪತ್ತೆರಡು ಏಪ್ರಿಲ್ ದುಃಖಕರ ಸಂಗತಿ. ಆತಂಕವಾದಿಗಳು ಕಾಶ್ಮೀರದ ಪಹಲ್ಗಾಮ್ ಎಂಬ ಪ್ರವಾಸಿ ತಾಣದಲ್ಲಿ ಭಾರತೀಯ ಪ್ರಜೆಗಳು, ಅಮಾಯಕರು, ನವವಿವಾಹಿತರು, ಯುವಕರು, ಮಕ್ಕಳು ಅವರೊಂದಿಗೆ ಬಹಳ ವರ್ಷಗಳಿಂದ ಕನಸುಗಳನ್ನು ಕಾಣ್ತಾ ಇದ್ದರು. ಕಾಶ್ಮೀರಕ್ಕೆ ನಾವು ಹೋಗಬೇಕು, ನಮ್ಮ ದೇಶದ ಕಿರೀಟವನ್ನು ನಾವೊಂದ್ಸಲ ಆಸ್ವಾದಿಸಬೇಕು ಅನ್ನುವಂಥ ಮಹದಾಶೆಯೊಂದಿಗೆ ಪ್ರವಾಸಕ್ಕೆ ಹೋದಂತಹ ಸಮಯದಲ್ಲಿ ಹೀನಕೃತ್ಯವನ್ನು ಮಾಡಿದಂತಹ ಆತಂಕವಾದಿಗಳು ಧರ್ಮವನ್ನು ಕೇಳಿ ಅವರ ಮೇಲೆ ಹಲ್ಲೆ ಮಾಡಿದಂತಹ ದುಷ್ಟರನ್ನು ಸದೆಬಡಿಯುವಂತಹ ಒಂದು ವಿಶಿಷ್ಟ ಕಾರ್ಯಾಚರಣೆ ಆಪರೇಷನ್ ಸಿಂಧೂರ್ ಮಹತ್ವಪೂರ್ಣವಾದ ಒಂದು ಕಾರ್ಯವನ್ನು ಭಾರತೀಯ ಸೇನೆ, ಭಾರತ ಸರ್ಕಾರ ದಿಟ್ಟ ಕ್ರಮವನ್ನು ಕೈಗೊಂಡಿದೆ. ಒಂದು ಕಡೆ ಬಹಳ ಸಂತೋಷ ಆಗ್ತದೆ, ಹೆಮ್ಮೆ ಆಗ್ತದೆ. ಆದರೆ ಕೆಲವರು ಹೇಳಿದ ಹಾಗೆ, ಕೆಲವರ ಅಭಿಪ್ರಾಯದಂತೆ ಯುದ್ಧ ಎಲ್ಲದಕ್ಕೂ ಪರಿಹಾರ ಅಲ್ಲ. ಆದರೆ ಇದನ್ನು ಆ ಬುದ್ಧಿಜೀವಿಗಳು ಅನ್ನುವಂಥವರು ಅರ್ಥ ಮಾಡ್ಕೊಳ್ಬೇಕು. ಇದು ಯುದ್ಧ ಅಲ್ಲ, ಇದು ಪ್ರತೀಕಾರ. ಅಂತಹ ಒಂದು ಪ್ರತೀಕಾರವನ್ನು ಇವತ್ತು ಭಾರತೀಯ ಸೇನೆ ಕೈಗೊಂಡಿದೆ. ಎಷ್ಟು ಪರ್ಸೆಂಟ್ ಯಶಸ್ವಿಯಾಗಿದೆ ಅನ್ನೋದು ಮುಂದಿನ ಸಮಯದಲ್ಲಿ ನಮಗೆಲ್ಲ ಗೊತ್ತಾಗ್ತದೆ. ಆದರೆ ಮೋದಿಯವರು ಹೇಳಿದಂಗೆ ಇದು ಆರಂಭ ಅಂತೆ ಅಲ್ಲ. ಇನ್ನು ಮೇಲೆ ಭಾರತದ ಮೇಲೆ, ಸತ್ಪ್ರಜೆಗಳ ಮೇಲೆ, ಧಾರ್ಮಿಕತೆಯ ಆಧಾರದ ಮೇಲೆ ಬದುಕು ಬದುಕುತ್ತಿರುವಂತಹ ಪ್ರಜೆಗಳ ಮೇಲೆ ವಕ್ರ ದೃಷ್ಟಿಯನ್ನೇನಾದರೂ ಬೀರಿದರೆ ಅವರಿಗೆ ಇದೇ ರೀತಿ ತಕ್ಕ ಶಾಸ್ತಿ ಆಗ್ತದೆ ಅನ್ನೋದನ್ನು ಮನದಲ್ಲಿಟ್ಕೊಳ್ಬೇಕು. ನಾವು ಭಾರತೀಯರೆಲ್ಲರೂ ಇದರಿಂದ ಆಗುವಂಥ ಸಣ್ಣ ಪುಟ್ಟ ತೊಂದರೆಗಳಿಗೆ ನಾವೆಲ್ಲರೂ ಸಿದ್ಧರಾಗಿರೋಣ. ಎಲ್ಲವನ್ನೂ ನಾವು ದಿಟ್ಟವಾಗಿ ಎದುರಿಸೋಣ. ಮುಂದೆ ಯಾರೂ ಕೂಡ ನಮ್ಮ ದೇಶದ ಮೇಲೆ ಇಂತಹ ಯೋಚನೆ ಸಹ ಮಾಡಬಾರದಂತಹ ಒಂದು ದಿಟ್ಟ ಕ್ರಮವನ್ನು ಏನಿತ್ತು ಭಾರತೀಯ ಸೇನೆ ತೆಗೆದುಕೊಂಡಿದೆ. ಅದಕ್ಕೆ ಸಂಪೂರ್ಣವಾಗಿ ಬೆಂಬಲವಾಗಿ ಒಂದು ನೂರ ನಲವತ್ತು ಕೋಟಿ ಜನ ಏನು ನಿಂತಿದ್ದಾರೆ. ಅದರ ಜೊತೆಗೆ ವಿದೇಶಗಳಲ್ಲಿಯೂ ಕೂಡ ಮಾನ್ಯ ಪ್ರಧಾನಮಂತ್ರಿ ಮೋದಿಯವರಿಗೆ, ಭಾರತೀಯರಿಗೆ ತಮ್ಮ ಸಹಕಾರವನ್ನು ಕೋರಿದ್ದಾರೆ. ಎಲ್ಲರಿಗೂ ಸಹ ನಾನು ಮನಪೂರ್ವಕವಾಗಿ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇವು ಇಂತಹ ಕೃತ್ಯಗಳು ಮುಂದೆ ಆಗಬಾರ್ದು, ನಿಲ್ಲಬೇಕು ಅನ್ನುವುದೇ ನಮ್ಮ ಆಶೆ, ಮಾನ್ಯ ಪ್ರಧಾನಮಂತ್ರಿಯವರ ಆಶೆ, ದೇಶದ ಎಲ್ಲ ಸತ್ಪ್ರಜೆಗಳ ಭಾವನೆಯಾಗಿದೆ ಅಂತ ಹೇಳ್ತಾ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀನಿ. ನಮಸ್ಕಾರ.